ಒಳಗೆ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ ಈ ರೀತಿ ಹೆಣ್ಮಕ್ಳಿಗೆ ಕಿರುಕುಳ ಕೊಡ್ತಾರೆ ಇಡೀ ರಾಜ್ಯದಲ್ಲಿ. ನಿನ್ನೆ ಒಂದು ಹೆಣ್ಮಗಳು ಹೋಗಿ ಬಾವಿ ಹಾಕಿ ಸತ್ತಿದೆ, ಗರ್ಭಿಣಿಯರು ಸತ್ತಿದೆ, ಮನೆ ಕೂಸೆಲ್ಲ ಹೊರಗೆ ಹಾಕಿ ಆಕ್ಷನ್ ಮಾಡ್ತೀವಿ ಅಂತೇಳಿ ಭಾಳ ತೊಂದರೆ ಕೊಡ್ತಾರೆ ತಾಯಿ. ನಿನ್ನೆ ನಾನು ದಾವಣಗೆರೆಗೆ ಹೇಳಿದ್ದೀನಿ, ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿದ್ದೀನಿ. ಇದನ್ನು ಖಂಡಿಸಿದ್ದೀವಿ, ಅದ್ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ವಿ. ಒಟ್ಟು ಎಷ್ಟು ಜನ ತಗೊಂಡಿದ್ದೀರಿ?
ಸರ್, ನಮ್ಮವ್ರು ಭಾಳ ಜನ ಭಾಳ ಜನ ತಗೊಂಡಾರ.
ಒಂದು ಐವತ್ತು ಭಾಳ ಜನ.
ಒಂದು ಐವತ್ತು ಜನ ಐವತ್ತು ಜನ ಮೇಲೆ.
ಐವತ್ತು ಜನ ಮೇಲೆ ತಗೊಂಡಿದ್ದೀರಿ. ಹ್ಞೂ
ನಮ್ಮ ಮನೆಯವ್ರಿಗೆ ಆಪರೇಷನ್ ಆಗೈತೆ ಸ್ವಾಮಿಯವ್ರೆ.
ಹ್ಞೂ
ಕಟ್ಟಕ್ ಆಗ್ತಾ ಇಲ್ಲ ಅಂದ್ರು ಕೇಳ್ತಾ ಇಲ್ಲ, ಕೊಡಲ್ಲ ಅಂತ
ಹತ್ತು ನಿಮಿಷ ನಿಮಗೆ ಟೈಮ್ ಕೊಡಲ್ಲ ಅಂದ್ರೆ ಹೌದನಮ್ಮ?
ಹತ್ತು ನಿಮಿಷನೂ ಟೈಮ್ ಕೊಡಲ್ಲ ಅಂತ.
ಮಾನ ಮಾನ.
ಅದೇಮ್ಮ, ನನಗೆ ಫೋನ್ ಮಾಡಿದ್ದೀನಿ ನಿನ್ನ ತಾಯಿ. ನಾನು ಮೊನ್ನೆ ಬರ ಬರ ಬೆಂಗಳೂರಿಗೆ ಬರ್ತಾ ಇದ್ದೆ, ನೀವು ಫೋನ್ ಮಾಡಿದ್ರಿ. ನಾನು ಕೊಡಮ್ಮ ಅವ್ರು ಇಲ್ಲ ಹೋಗಿದ ಸಹ ಹತ್ತು ನಿಮಿಷನೂ ನಿಮ್ಮನ್ನು ಬಿಡಲ್ಲ, ಟೈಮ್ ಕೊಡಲ್ಲ ಅಂತ ಹೇಳಿದ್ರೆ ಅಂತಂದ್ರಿ. ಅದಕ್ಕೆ ನಿನ್ನೆ ನಾನು ಖಂಡಿಸಿದ್ದೀನಿ, ಮೈಕ್ರೋ ಫೈನಾನ್ಸ್ ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ದೆ. ಅದನ್ನು ನಾವೆಲ್ಲ ಒತ್ತಾಯ ಮಾಡ್ತೀವಿ ತಾಯಿ. ಧೈರ್ಯವಾಗಿರ್ರಿ. ಅವ್ರ ನಂಬರ್ ಕೂಡ ಮಾತಾಡ್ತೀನಿ ನಾನು. ನಂಬರ್ ಕೊಡಮ್ಮ,
ಪುರುಷೋತ್ತಮ
ನಾನು ವಾರ್ನ್ ಮಾಡ್ತೀನಿ. Eight double six double zero two
four two five.
ಅವ್ರ ಹೆಸರು ಖುಷಿ.
ಅವ್ರ ಹೆಸರು ಭುವನ, ಭುವನ್ ಅಂತ ಹೇಳಿ.
ಮೊನ್ನೆ ವಸೂಲಿ ಯಾರು ಬಂದ್ರು?
ಅವರೇ ಬರೋದು ಸರ್. ಹಂಗೆಲ್ಲ ಇಲ್ಲ, ನಮಗೆ ಟೈಮ್ ಕೊಡಲ್ಲ, ಹಂಗೆಲ್ಲ ಇಲ್ಲ, ನಾವು ಟೈಮ್ ಇಲ್ಲ ಅಂತ ಹೇಳ್ತಾರೆ.
ರೇಣುಕಾಚಾರ್ಯ ಮಾತಾಡೋದು, ಮೈಕ್ರೋ ಫೈನಾನ್ಸ್ ಭುವನ್ನ. ಮೊನ್ನೆ ಕುಳ್ಗಟ್ಟಿಗೆ ಹೋಗಿದೆಯಲ್ಲ, ಅಲ್ಲಪ್ಪ, ಹತ್ತು ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಗಳಿಗೆ ಗಂಡನಿಗೆ ಆಪರೇಷನ್ ಆಗಿದ್ದಿ, ಹತ್ತು ನಿಮಿಷ ಟೈಮ್ ಕೊಡಲ್ಲ, ನೀವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಮಾಡ್ಕೇಳ್ರಿ, ಆ ನಿಮ್ ಸಾಲ ಮನ್ನಾಗ್ಲೆ ಈ ರೀತಿ ಉದ್ದಾಡ್ತಾನೆ ಮಾತಾಡ್ತೀರಾ
ಸರ್, ಆ ಥರ ಮಾತಾಡಿದ್ವಲ್ಲ ಸರ್.
ಯಾಕೆ? ಆ ಹೆಣ್ಮಕ್ಳು ನನಗೆ ಮೊನ್ನೆ ಫೋನ್ ಮಾಡಿದ್ದಾರೆ, ಹತ್ತು ನಿಮಿಷ ಟೈಮ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ ಗೊತ್ತೈತಾ? ಹೇಳ್ತೀನಿ ಕೇಳು, ಇಡೀ ರಾಜ್ಯದಲ್ಲಿ ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಬಹಳ ಇದಾಗ್ತದೆ, ಇಶ್ಯೂ ಆಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ ಬೆಳೆಸುತ್ತಾರೆ, ನಿಮ್ಮೆಲ್ಲರ ಮೇಲೆ ಕೇಸ್ ಆಗುತ್ತೆ ತೊಂದರೆ ಕೊಟ್ರೆ.
ಹಲೋ
ನೀವು ಹೇಳೋದು ಕೇಳು,
ಸರ್, ನಾನ್ ಸರ್ ಬಿಸಾಟಿ ಬೀರಾ,
ಏನ
ನಾನ್ ಬಿಸಾಟಿ ಬಿಸಾಟಿ ಮಾತಾಡ್ತಿರೋದು ಬೀರಾ.
ಬೀರ ಹೇಳ್ತೀನಿ ಕೇಳು,
ಹಾ, ನಮ್ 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 ಸ್ಟಾಫ್ ಇವರು. ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ಆ ರೀತಿ ಹೋದ್ರೆ ಹೇಳ್ಬೀರ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ, ಸಮಸ್ಯೆಗಳು ತಾನೆ.
ಇಲ್ಲ ಇಲ್ಲ, ಅದಕ್ಕೆ ಮೀಟಿಂಗ್ ಮಾಡ್ತಿದೀವಿ ಈಗ, ಇದ್ರ ಬಗ್ಗೆನೇ ಮಾತಾಡ್ತಿದೀವಿ.
ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಡಬೇಡ್ರಿ ಅಂತ ನಾವ್ ಹೇಳಲ್ಲ. ಸಾಲ ಕೊಟ್ಟಿದ್ದೀರಿ ಹೆಣ್ಮಕ್ಳಿಗೆ, ಸಾಲ ಕಟ್ರಿ ಅಂತ ಹೇಳ್ತೀವಿ. ಕೊಟ್ಟು ದುಡ್ಡು ವಾಪಸ್ ಕೊಡ್ಬೇಡ್ರಿ ಅಂತ ನಾವು ಹೇಳಲ್ಲ, ಪ್ರಚೋದನೆ ಮಾಡಲ್ಲ. ಆದ್ರೆ ತೊಂದರೆ ಕೊಡ್ಬೇಡ್ರಿ, ಸಿಕ್ಕಾಪಟ್ಟೆ ಬಡ್ಡಿ ಹಾಕಿ ಮನೆ ಮಠ ತೆಗಿಬೇಡ್ರಿ.
ಹಾ,
ಇಡೀ ರಾಜ್ಯದಲ್ಲಿ ಇಶ್ಯೂ ಆಗ್ತದೆ, ಕ್ರಿಮಿನಲ್ ಕೇಸ್ ಹಾಕವೆ.
ಅದೇ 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 ಗೊತ್ತಾಯ್ತು ಸರ್ ಅದು.
ಏನ ಬೀರ ಹೇಳ್ಬಿಡ, ಅವನು ಯಾರ ಅವನು?
ಹಾ ಹಾ, ಇಲ್ಲ ಇಲ್ಲ, ನಮ್ಮ ಸ್ಟಾಫ್.
ಮೊನ್ನೆ ಕುಳ್ಗಟ್ಟೆ ಬಹಳ ತೊಂದರೆ ಕೊಟ್ಟಿದ್ದಾನೆ ಹೆಣ್ಮಕ್ಳಲ್ಲಿ. ಫೋನ್ ಹತ್ಕೊಂತ ಪಡ್ನೆ ಕಣ್ಣೀರ್ ಹಾಕ್ತ ಫೋನ್ ಮಾಡ್ತಾವ.
ಹಾ, ಹೇಳ್ತೀನಿ.
ಎಲ್ಲ ಕಡೆ ಇದೇ ರೀತಿ. ಈ ರೀತಿ ಬಲವಂತ ವಸೂಲಿ ಮಾಡಿದ್ರೆ ನಾವು ಹೆಣ್ಮಕ್ಳು ಪರವಾಗಿದ್ದು ಕಟ್ಲೇಬೇಡಿರ್ತೀವಿ. ಆದ್ರೆ ಕಟ್ಬೇಡ್ರಿ ಅಂತ ನಾವ್ ಹೇಳಲ್ಲ, ಟೈಮ್ ಕೊಡ್ರಿ, ಕಟ್ಟಿಸ್ತೀವಿ.
ಅದೇ. ಹಾ
ಈ ಸಿಕ್ಕಾಪಟ್ಟೆ ಬಡ್ಡಿ ಹಾಕಿದ್ರೆ ಕಟ್ಟಕ್ಕಾಗಲ್ಲ. ಆಯ್ತಾ ಬೀರ?
ಹಾ, ಹೇಳ್ತೀನಿ ಸರ್.
ಹೇಳ್ ಬಿಸೆಟ್ಟಿ.
ಹ್ಮ್.